ನಾವು ಕಮ್ ಅಲ್ಲಿ ಏನು ಹಾಕ್ಕೊಂಡಿದ್ದೀವಿ ನೋಡ್ರಿ, ಸುಮ್ಮನೆ ಒಂದು ಬ್ಲರ್ ಇದು, ಹಿಂಗೆ ಇರಬೇಕು ಅಂತಲ್ಲ. 6:30ರಿಂದ ಎಲ್ಲೋ ಮಾರ್ಕ್ ಪಕ್ಕದಲ್ಲಿ ಬ್ರೇಕ್ ಇರುತ್ತೆ, ಅದಕ್ಕೆ ಎಲ್ಲೋ ಹಾಕಿರೋದು. 7ರವರೆಗೂ ಬ್ರೇಕ್ ಇದೆ. 7ರಿಂದ 8 1 ಅವರ್, 8ರಿಂದ 9 2 ಗಂಟೆ. ನಿಮಗೆ 11 ಗಂಟೆ ಒಳಗೆ ಕೇಳ್ತಾ ಇರೋದು ನಾವು ಜಸ್ಟ್ 4 ಅವರ್ ರೀಡಿಂಗ್, ಯಾರು ಓದಕ್ಕೆ ಅಂತ ಕೂತವ್ರಿಗೆ. 11 ಆದಮೇಲೆ 12ರಿಂದ 1, 12ರಿಂದ 1ರವರೆಗೂ ಓದಿದ್ರಿ, ಮುಗೀತು. ಆರಾಮ ಊಟ ಮಾಡ್ರಿ, ಮಧ್ಯಾಹ್ನ ಒಂದ್ಸರಿ ಮಲ್ಕೊಳ್ರಿ ನೀವು, ನೋ ಇಶ್ಯೂ. ಇದನ್ನು ಫಾರಿನಲ್ಲೆಲ್ಲ ತುಂಬ ಅಪ್ಲೈ ಮಾಡ್ತಾರೆ. ಮತ್ತು ಈವನ್ IAS ಆಫೀಸರ್ಗಳಿಗೆ ಆ ಡೆಹ್ರಾಡೂನ್ ಟ್ರೈನಿಂಗ್ ಕೊಡಬೇಕಾದ್ರೆ, even yoga centre, police training centre, PSI centre ಎಲ್ಲಾದರೂ ಹೋಗ್ರಿ, ಮಧ್ಯಾಹ್ನ ಊಟ ಆದಮೇಲೆ 2 ತಾಸು ನಿಮಗೆ ಖಾಲಿ ಬಿಟ್ಬಿಡ್ತಾರೆ ಅವ್ರು. 2 ಅವರ್ಸ್ ನಿಮಗೆ ಮಾತಾಡ್ಸೋಕ್ಕೆ ಬರಲ್ಲ. That means ಊಟ ಮಾಡಿದ್ಮೇಲೆ ಒಂದ್ಸರಿ ಮಲಗಬೇಕು ಮನುಷ್ಯ ಅಂತ. ಯಾಕೆ ಮಲಗಬೇಕು? ಮಲ್ಗೋದು ಯಾಕೆ ಅಂದರೆ ಮೊಬೈಲ್ ಹಿಡ್ಕೊಂಡು ಹಿಂಗೆ ನೋಡ್ತಾ ಕೂರೋದಕ್ಕೆ. ನೀವು ಮಲ್ಕಂತೀರಿ, ಮಲ್ಕೊಂಡು ಶುರು ಮಾಡ್ತೀರಿ ಕೆಲಸ, ಹಂಗಲ್ಲ. ಜಸ್ಟ್ ರಿಲ್ಯಾಕ್ಸ್, ಖಾಲಿ ಆರಾಮ್ ಬಿದ್ಕೊಂಡ್ಬಿಟ್ರೆ ಏನು ಬೆನಿಫಿಟ್ ಆಗುತ್ತೆ ಅಂದರೆ, ಊಟ ಮಾಡಿ 2 ಗಂಟೆ ಮಲ್ಕೊಳ್ರಿ, ನಿಮಗೆ ದಮ್ಮಿದ್ರೆ 4 ಗಂಟೆವರೆಗೂ ಮಲ್ಕೊಳ್ರಿ, ನೋ ಇಶ್ಯೂ, 2 ಅವರ್. ಮಧ್ಯಾಹ್ನ ಮಲ್ಗಲ್ಲ ನೀವು, 2-2 ಗಂಟೆ ಮಲ್ಗ್ಬೇಕಾದ್ರೆ ಚಾನ್ಸ್ ಕೊಡ್ತಾ ಇದ್ದೀನಿ. 4 ಗಂಟೆಗೆ ಎದ್ದು ಮತ್ತೆ ಸ್ಟಾರ್ಟ್. ರೀಡ್ ಮಾಡೋರ್ಗೆ ಹೇಳ್ತಾ ಇರೋದು, ಮತ್ತೆ ಖಾಲಿ ಇರೋರ್ಗೆ ಮತ್ತೆ ಬೇರೆ ಹೊಸದು ಮಾಡೋಣ. 4 to 5, ಆಮೇಲೆ 1 ಅವರ್ ಬ್ರೇಕ್ ಇದೆ ಅಲ್ಲಿ. 6 to 7 ಇದೆ, 8 to 9 ಇದೆ, ಅಲ್ಲೂ 1 ಅವರ್ ಬ್ರೇಕ್ ಇದೆ, 9 to 10 ಇದೆ. ನೋಡ್ರಿ ಅಲ್ಲಿ ಎಷ್ಟು ಗ್ಯಾಪ್ ಇದೆ ಅಂದರೆ, 4ರಿಂದ 5 ಆದಮೇಲೆ ಮತ್ತೆ ಸ್ಟಡಿ ಇಲ್ಲ, ಆರಾಮ್ ತಿರ್ಗಾಡ್ಕೊಳ್ರಿ ನೀವು. 6ರಿಂದ 7 ಆದಮೇಲೆ ಮತ್ತೆ ಗ್ಯಾಪ್ ಇದೆ 1 ಅವರ್. 8ರಿಂದ 9, 9ರಿಂದ 10, 10 ಗಂಟೆಗೆ ನಿಮ್ಮ ಟೈಮ್ ಟೇಬಲ್ ಕ್ಲೋಸ್. ಯಾಕಂದರೆ ನೀವೊಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಆರಾಮಾಗಿ ಮಲ್ಕೋಬೇಕು. 11 ಗಂಟೆಗೆ ಮಲ್ಕೋಬೇಕು. ಯಾರು 5 ಗಂಟೆಗೆ ಹೇಳ್ತೀರಿ, ಮಿನಿಮಮ್ 11 ಗಂಟೆಗೆ ಮಲ್ಕೋಬೇಕು. ಮಧ್ಯಾಹ್ನ ನಾನು ಹೇಳಿದೆ ಅಂತ 2 ಅವರ್ ಮಲ್ಗೋದೇನು ಬೇಡ, ನೀವು 2 ಅವರ್ ಮಲಗಿದೆ ಅಂದರೆ ರಾತ್ರಿ ನಿದ್ದೆ ಬರಲ್ಲ, ಒಂದು ಅರ್ಧ ಮುಕ್ಕಾಲು ಗಂಟೆ. ಮಧ್ಯಾಹ್ನನೂ ಅಲಾರಾಮ್ ಇಡ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲ ನಗ್ತಿರ್ತಾರೆ, ಇವ್ನು ಯಾವನು ಹುಚ್ಚನೋ, ಅಲಾರಾಮ್ ಬೆಳಿಗ್ಗೆ ಹೊಡಿಯೋದು ನೋಡಿದ್ದೀನಿ, ನೀವು ಮಧ್ಯಾಹ್ನ ಇಡ್ತಿರಲ್ಲ ಅಂತ. 2 ಗಂಟೆಗೆ ಮಲ್ಕೊಂಡ್ರೆ 2:30ಗೆ ಅಲಾರಾಮ್ ಇಟ್ಟಿರ್ತೀನಿ. ಅಲಾರಾಮ್ ಹೊಡಿತೀನಿ, ಟಕ್ಕಂತ ಎಚ್ಚರ. ಅದನ್ನು 2 ಸೂರ್ಯೋದಯ ಅಂತ ಕರಿತೀವಿ, 2 ಸನ್ರೈಸ್ ಆಗುತ್ತೆ ಅಂತ. 2 ಸರಿ ಬಾಡಿ ಫ್ರೆಶ್ ಆಗುತ್ತೆ, 2 ಸರಿ ಎನರ್ಜಿ ಬರುತ್ತೆ, ಯೂಟಿಲೈಸ್ ಮಾಡ್ಕೋಬೋದು. ಓದಕ್ಕೆ ಅಂತ ಕೂತೋರು.